Lokesh ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಆ ಇವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋದು ನನಗೊಂದು ಸರ್ಪ್ರೈಸ್ ಆಗಿರ್ಲಿಲ್ಲ. ಯಾಕೆಂದ್ರೆ ಇದ್ರದ್ದು ಫಸ್ಟ್ ಎಪಿಸೋಡ್ದು ಟ್ರೇಲರ್ ನೋಡಿದ್ದೆ, ಅದರಲ್ಲೂ ಹೇಳಿದ್ದೆ ಟೆಕ್ನಿಕಲಿ ತುಂಬಾ ಆ, ತಿಳ್ಕೊಂಡಿದ್ದಾರೆ ಇವರು, he is well equipped and editing ತುಂಬಾ ಚೆನ್ನಾಗಿದೆ ಅಂತ. ಇದರಲ್ಲಿ ಮ್ಯೂಸಿಕ್ ಅಲ್ಲೂ ನನಗೆ ಒಳ್ಳೆ ಸೆನ್ಸ್ ಇದೆ ಅನ್ನೋದನ್ನ ತೋರಿಸಿದ್ರು. ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ಈ ತಾಯಿ ಸೆಂಟಿಮೆಂಟ್ ಇದೆಯಲ್ಲ, ಇದು ಯೂನಿವರ್ಸಲಿ ಕ್ಲಿಕ್ ಆಗುವಂಥದ್ದು. ಯಾಕೆಂದ್ರೆ ತಾಯಿ ಮಗಳದು, ತಾಯಿ ಮಗಂದು ಈ ಸೆಂಟಿಮೆಂಟ್ ಬಂದ್ರೆ ಎಲ್ಲಾರ್ಗೂ ಖುಷಿ ಆಗುತ್ತೆ. ಇವರು ಜಾಣ್ತನದಿಂದ ಆ ಒಂದು ಪಾಯಿಂಟ್ ನ ತಗೊಂಡಿದ್ದಾರೆ. ಆಮೇಲೆ ಇದರಲ್ಲಿ ಮಗ ತಾಯಿನ ಎತ್ತು ಬಿಡ್ತಾನೆ, ಅದು ತುಂಬಾ ಕ್ಯೂಟ್ ಆಗಿದೆ. ಆ ಶಾರ್ಟ್ ತುಂಬಾ ಚೆನ್ನಾಗಿದೆ. ನಂಗೂ ಒಬ್ಬ ಮಗ ಇದ್ದಾನೆ, ಅಯ್ಯೋ ಎಷ್ಟು ಕ್ಯೂಟ್ ಆಗಿದೆಯಪ್ಪ ಅನ್ನಿಸ್ತು. ಆಮೇಲೆ ಇನ್ನೊಂದು ಏನ್ ಅನ್ನಿಸ್ತು ಅಂದ್ರೆ, ಈ ತಾಯಿಗೆ ಇದೇ ಮಗ ಅನ್ನೋ ಹೋಲಿಕೆ ಇದೆ. ಎ- ಇಬ್ರು ಸ್ವಲ್ಪ ಎತ್ತರಕ್ಕಿದ್ದಾರೆ, ಸ್ವಲ್ಪ ಗುಂಡ್ ಗುಂಡಕ್ಕಿದ್ದಾರೆ, ಕ್ಯೂಟ್ ಆಗಿದ್ದಾರೆ. ಆ ತಾಯಿ ಮಗ ಅಂತ ಹೇಳ್ಬಹುದು ನೀವು. ಆ ತರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಆ ಇನ್ನೂ ಒಂದು ಪಾಯಿಂಟ್ ಈ ಹಾಡಲ್ಲಿ ನನಗೆ ಸ್ವಲ್ಪ ಮೊದ್ಲಿಂದಾನು as a technician and as an actress night effect scenes ಅಂದ್ರೆ ತುಂಬಾ ಇಷ್ಟ. ಈ ಸಾಂಗ್ ಅಲ್ಲಿ ತುಂಬಾ ನೈಟ್ ಎಫೆಕ್ಟ್ ಶಾಟ್ಸ್ ಇದೆ, ಆದ್ರಿಂದ ಅದು ಅದು ಕ್ಲಿಕ್ ಆಗಕ್ಕೆ ಅದು ಒಂದು ಪಾಯಿಂಟ್ ಅನ್ಸುತ್ತೆ. ಶಿವರತ್ನಮ್ಮ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಇದೇ ಜನವರಿ ಒಂದು ನಿಮಗೆಲ್ಲರಿಗೂ ಹೊಸ ವರ್ಷದ ಟ್ರೀಟ್ ಲಿರಿಕಲ್ ವಿಡಿಯೋ ರಿಲೀಸ್ ಆಗ್ತಿದೆ. ನೀವು ನೋಡಿ ಎಂಜಾಯ್ ಮಾಡಿ. ಆ, Lokesh, all the very very best to you. ದೇವ್ರು ಒಳ್ಳೇದ್ ಮಾಡ್ಲಿ. God bless you.